ಮೈಸೂರಿನ ಅಗ್ರಹಾರದ ತ್ಯಾಗರಾಜ ರಸ್ತೆಯಲ್ಲಿರುವ ಶ್ರೀ ಸಾಯಿಬಾಬಾ ಮಂದಿರದಲ್ಲಿ ನೆಲಮಾಳಿಗೆ ಒಂದು ಸಾಯಿಬಾಬಾನ ಒಂದು ದೇಗುಲವನ್ನು ಈಗ ತೆರೆಯಲಾಗಿದೆ. ಈ ಒಂದು ದೇಗುಲ ಒಂದು ನೆಲಮಾಳಿಗೆಯ ಒಂದು ಸಾಯಿಬಾಬಾರ ಒಂದು ದೇಗುಲದ ವಿಶೇಷ ಏನಂತಂದರೆ, ಇದು ನೆಲಮಾಳಿಗೆಯಲ್ಲಿ ಇರೋದ್ರ ಜೊತೆಗೆ ಇದನ್ನು ವರ್ಷಕ್ಕೆ ಒಮ್ಮೆ ಮಾತ್ರ ಇದರ ಬಾಗಿಲನ್ನು ತೆರೆಯಲಾಗುತ್ತೆ. ವರ್ಷದಲ್ಲಿ ಒಂದು 3 ದಿನಗಳ ಕಾಲ ಒಂದು ಇದರ ಒಂದು ಇಲ್ಲಿ ಸಾಯಿಬಾಬಾ ಒಂದು ಮಲಗಿರುವ ಸ್ಥಿತಿಯಲ್ಲಿ ಇಲ್ಲಿ ಸಾಯಿಬಾಬಾ ಅವರು ಕಂಡು ಬರ್ತಾರೆ. ಆ ಒಂದು ನಾವು ನೋಡ್ತಾ ಇದ್ದೀವಿ ಇಲ್ಲಿ ದೃಶ್ಯದಲ್ಲಿ ಆ ಸಾಯಿಬಾಬಾ ಅವರು ಮಲಗಿರುವಂಥ ಈ ಒಂದು ನೆಲಮಾಳಿಗೆಯ ಒಂದು ಸಾಯಿಬಾಬಾ ಒಂದು ದೇಗುಲವನ್ನು ವರ್ಷದಲ್ಲಿ ಅಂದರೆ ನಿನ್ನೆ ರಾತ್ರಿ ತೆಗೆದೆ ಇದರ ಒಂದು ಬಾಗಿಲನ್ನು ತೆರೆಯಲಾಗಿದ್ದು, ವಿವಿಧ ಬಗೆಯ ಭಕ್ಷ್ಯ ಭೋಜ್ಯಗಳನ್ನು ಇಟ್ಟು ಮತ್ತು ವಿವಿಧ ಬಗೆಯ ಪುಷ್ಪಾಲಂಕಾರಗಳನ್ನು ಮಾಡಿ ಒಂದು ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ. ನಿನ್ನೆ ರಾತ್ರಿ ಇದರ ಒಂದು ಬಾಗಿಲನ್ನು ತೆರೆಯಲಾಗಿದ್ದು, ನಾಳೆ ಮಧ್ಯಾಹ್ನ 2 ಗಂಟೆಯವರೆಗೂ ಕೂಡ ಇದರ ಒಂದು ಬಾಗಿಲನ್ನು ತೆರೆದು ಒಂದು ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗ್ತದೆ. ಇನ್ನು ಈ ಒಂದು ವಿಚಾರ ತಿಳಿತಾ ಇದ್ದಂತೆ ಸಾಯಿಬಾಬಾ ಅವರ ಅಪಾರ ಭಕ್ತಾದಿಗಳು ಈ ಒಂದು ದೇಗುಲಕ್ಕೆ, ಒಂದು ಸಾಯಿಬಾಬಾ ಅವರ ಮಂದಿರಕ್ಕೆ ಭೇಟಿಯನ್ನು ನೀಡ್ತಾ ಇದ್ದು, ಒಂದು ಮಲಗಿರುವ ಸ್ಥಿತಿಯಲ್ಲಿ ಇರುವಂತಹ ಒಂದು ಅದೇ ನಿದ್ರಾ ಸ್ಥಿತಿಯಲ್ಲಿರುವಂತಹ ಒಂದು ಸಾಯಿಬಾಬಾ ಅವರ ಒಂದು ಮೂರ್ತಿಯನ್ನು ಕಣ್ತುಂಬಿಕೊಂಡು ಒಂದು ಪುನೀತರಾಗ್ತಾರೆ ಅಂತ ಹೇಳ್ಬೋದು. ಇನ್ನು ಇಡೀ ಒಂದು ನೆಲಮಾಳಿಗೆ ಒಂದು ಸಾಯಿಬಾಬಾ ದೇಗುಲವನ್ನು ಒಂದು ವಿವಿಧ ಬಗೆಯ ಪುಷ್ಪಾಲಂಕಾರಗಳಿಂದ ಮಾಡಿ ಒಂದು ವಿಶೇಷ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದ್ದು, ಭಕ್ತರು ಕೂಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಒಂದು ಒಂದು ನೆಲಮಾಳಿಗೆಯಲ್ಲಿರುವಂಥ ಬಾಬಾರವರ ದರ್ಶನವನ್ನು ಪಡೆದುಕೊಂಡು ಒಂದು ಒಳಿತಾಗುವಂತೆ ಪ್ರಾರ್ಥನೆಯನ್ನು ಮಾಡ್ಕೊಂಡು ತೆರಳ್ತಾ ಇರುವಂಥ ದೃಶ್ಯ ಇಲ್ಲಿ ಕಂಡು ಬರ್ತಾ ಇದೆ. ವರ್ಷಕ್ಕೆ ಒಮ್ಮೆ ಅಂದರೆ ಒಂದು ಒಮ್ಮೆ ಮಾತ್ರ ಇದನ್ನು ತೆಗಿತಾರೆ. ಒಂದು 3 ದಿನಗಳ ಕಾಲ ಮಾತ್ರ ಇಲ್ಲಿ ಒಂದು ನೆಲಮಾಳಿಗೆ ಒಂದು ಸಾಯಿಬಾಬಾ ಅವರ ದರ್ಶನಕ್ಕೆ ಒಂದು ಅನುಭವನ ಮಾಡಿಕೊಡ್ಲಾಗ್ತಾ ಇದೆ. ಇದೇ ಒಂದು ಹಿನ್ನೆಲೆಯಲ್ಲಿ ಈ ಬಾರಿಯೂ ಕೂಡ ಕಳೆದ ರಾತ್ರಿ ಒಂದು ತೆರೆದಿರುವಂಥ ನೆಲಮಾಳಿಗೆ ಬಾಬಾರವರ ಒಂದು ಮಂದಿರ ನಾಳೆ ಮಧ್ಯಾಹ್ನದವರೆಗೂ ಕೂಡ ತೆರೆದಿರುತ್ತೆ. ಆ ನಂತರ ಮತ್ತೆ ಇದನ್ನು ಬಂಧನ ಮಾಡಲಾಗುತ್ತೆ. ಒಟ್ಟಾರೆಯಾಗಿ ಮೈಸೂರಿನ ತ್ಯಾಗರಾಜ ರಸ್ತೆಯಲ್ಲಿರುವಂಥ ಒಂದು ಸಾಯಿಬಾಬಾ ಮಂದಿರದ ಒಂದು ನೆಲಮಾಳಿಗೆಯಲ್ಲಿರುವಂಥ ಸಾಯಿಬಾಬಾ ಅವರ ಒಂದು ದೇಗುಲವನ್ನು ತೆರೆಯಲಾಗಿದ್ದು, ಭಕ್ತಾದಿಗಳು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಒಂದು ನೆಲಮಾಳಿಗೆಯಲ್ಲಿರುವಂಥ ಬಾಬಾರವರ ಒಂದು ದರ್ಶನವನ್ನು ಪಡೆದುಕೊಂಡು ತೆರಳ್ತಾ ಇರುವಂಥ ದೃಶ್ಯ ಇಲ್ಲಿ ಕಂಡು ಬರ್ತಾ ಇದ್ದು, ನಾಳೆ ಮಧ್ಯಾಹ್ನದವರೆಗೂ ಕೂಡ ಇಲ್ಲಿ ಅವಕಾಶವನ್ನು ಮಾಡಿಕೊಳ್ಳಲಾಗಿದೆ. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.